Hello guys, welcome back to my YouTube channel K A mini truck vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ವಿಶೇಷತೆ ಅಂತಂದರೆ, ಇವತ್ತು ಈ ಗಾಡಿನ ರಿವ್ಯೂ ಮಾಡೋಕೆ ಹೋಗ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನೋಡ್ಕೊಂಬರೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನಿಮ್ಮ ಮುಂದೆ ಇದೆ Tata Ace H T plus two thousand twenty three ಮಾಡಲು. ನೀವು ನಮ್ಮ ಚಾನೆಲ್ಗೆ ಹೊಸವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ವಿನ್ಶೀಲ್ಡ್ ಮಿರರು, ಇಲ್ಲಿ ಎರಡು ವೈಪರ್ ಕೊಟ್ಟಿದ್ದಾರೆ ಇದಕ್ಕೆ. ಹಂಗೆ ನೋಡಿದ್ರೆ ಇಲ್ಲಿ ವಾಟರ್ ಪೈಪ್ ಕೂಡ ಇದೆ ನೋಡಿ, ವಾಟರ್ ಕೂಡ. ಇದು ಕಮರ್ಷಿಯಲ್ ವೆಹಿಕಲ್ ಆಗಿರೋದ್ರಿಂದ ಏಯ್ಟಿ ಸ್ಪೀಡ್ ಲಿಮಿಟ್ ಕೊಟ್ಟಿದ್ದಾರೆ ಗಾಡಿಗೆ, ಇಲ್ಲಿ ನೋಡಿ ನಿಮ್ಗೆ ಕಾಣ್ತಿರ್ಬೋದು. ಹಾಗೆ ಈ ಸೈಡ್ ಬಂದರೆ ಇಲ್ಲಿ twenty four hours Tata Motors ಅವ್ರ ಹೆಲ್ಪ್ಲೈನ್ ನಂಬರ್ ಇದೆ ನೋಡಿ, ಕಸ್ಟಮರ್ ಕೇರ್ದು. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ. ಇಲ್ಲಿ ಏರ್ ಇಂಟೇಕ್ ಇದೆ ನೋಡಿ, ಎರಡು ಬದಿಲಿದೆ ಏರ್ ಇಂಟೇಕ್ ಕೂಡ. ಇದನ್ನು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಹಾಗೆ ಕೆಳಗಡೆ ನೋಡೋದಾದರೆ ಏಸ್ ಬ್ಯಾಜಿಂಗ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಇದು ಕ್ರೋಮಲ್ಲಿದೆ. ಪಕ್ಕಕ್ಕೆ ಹೆಡ್ ಲ್ಯಾಂಪ್ ಇದೆ, ಹೈಲೋಜನ್ ಹೆಡ್ ಲ್ಯಾಂಪು. ಹಂಗೆ ಟರ್ನ್ ಇಂಡಿಕೇಟರ್ ಕೊಟ್ಟಿದ್ದಾರೆ. ಲುಕ್ ಚೆನ್ನಾಗಿದೆ, ಇದು ನೋಡೋಕೆ ಸಖತ್ತಾಗಿದೆ. ಇಲ್ಲಿ ಮಧ್ಯದಲ್ಲಿ ಬಂದರೆ ಗ್ರಿಲ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಕಲರ್ ಗ್ರಿಲ್ ಇದೆ ಇದರಲ್ಲಿ. ಇದು ಟಾಟಾ ಲೋಗೋ. ಈ ಪಕ್ ಇಲ್ಲಿ ಎಚ್ ಟಿ ಪ್ಲಸ್ ಲೋಗೋ ಕೊಟ್ಟಿದ್ದಾರೆ ನೋಡಿ, ಎಚ್ ಟಿ ಪ್ಲಸ್ಸು. ಹಂಗೆ ಕೆಳಗಡೆ ಬಂದರೆ ಇಲ್ಲಿ ರಿಫ್ಲೆಕ್ಟರ್ ಇದೆ, ವೈಟ್ ಕಲರ್ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ಕೆಳಗಡೆ ಫಾಗ್ ಲ್ಯಾಂಪ್ಗೆ ಸ್ಪೇಸ್ ಬಿಟ್ಟಿದ್ದಾರೆ, ಕಂಪ್ನಿ ಫಿಟೆಡ್ ಬರಲ್ಲ ಟ ಇಲ್ಲಿ, ನೀವೇ ಬೇಕಿದ್ರೆ ಹಾಕೋಬೋದು. ನೋಡಿ ಫ್ರಂಟ್ ಲುಕ್ ಪೂರ್ತಿ ಈ ಥರ ಕಾಣಿಸುತ್ತೆ. ಹಾಗೆ ಸೈಡಿಗೆ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ನೋಡಿ ಫುಲ್ ಗಾಡಿ ಈ ಥರ ಇದೆ, ಜಾಗ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಒಂಚೂರು. ಇದು ಕಂಟೈನರ್ ಬಾಡಿ ಕಟ್ಕೊಂಡಿದ್ದಾರೆ ಇವರು, ಮೂವರ್ಸ್ಗೆ ಹೆಲ್ಪ್ ಆಗುತ್ತೆ, ಪ್ಯಾಕರ್ಸ್ ಮೂವರ್ಸ್ಗೆ ಅಂತ. ಹಂಗೆ ಇಲ್ಲಿ ನೋಡಿ, ಇಲ್ಲಿ ಸೈಡ್ ಮಿರರ್ ಕೊಟ್ಟಿದ್ದಾರೆ. ಇದು ರೆಗ್ಯುಲರ್ ಆಗಿ ಯಾವ ಥರ ಇದೆ ಬ್ಲ್ಯಾಕ್ ಕಲರ್ ಅದೇ ಇದೆ, ಏನು ಚೇಂಜಸ್ ಇಲ್ಲ ಇದರಲ್ಲಿ. ಇದು ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ಇಲ್ಲಿ ಡೋರ್ ಹ್ಯಾಂಡಲು, ಟರ್ನ್ ಇಂಡಿಕೇಟರ್ ಕೊಟ್ಟಿದ್ದಾರೆ, ಟರ್ನಿಂಗಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಬನ್ನಿ ಇಲ್ಲಿ ಇದ್ರ ಟೈರ್ ಬಗ್ಗೆ ಮಾತಾಡೋದಂತಂದರೆ, ಇದು ಟೈರ್ ಬಂದು one fifty five R R thirteen ಬರುತ್ತೆ. ಎಲ್ಲ ಎಲ್ಲ ಟೈರ್ ಟ್ಯೂಬ್ಲೆಸ್ ಬರುತ್ತೆ, ಐದು ಟೈರ್ ಕೂಡ ಇದಕ್ಕೆ, ಸ್ಪೇರ್ ವೀಲ್ ಸಹಿತ. ಇದಕ್ಕೆ ಫ್ರಂಟ್ಗೆ ಬರುತ್ತೆ, ಹಿಂದೆ ಡ್ರಮ್ ಬ್ರೇಕ್ ಬರುತ್ತೆ. ಹಾಗೆ ಬನ್ನಿ ಈ ಕಡೆ ಪಕ್ಕಕ್ಕೆ ನೋಡೋಣ. ಇಲ್ಲಿ ಬ್ಯಾಟ್ರಿ ಬಾಕ್ಸ್ ಕೊಟ್ಟಿದ್ದಾರೆ, ಒಂದು ನಿಮಿಷ ಓಪನ್ ಮಾಡೋಣ. ಇದು ನೋಡಿ, ನಿನ್ನೆ ಮೊನ್ನೆ ಫುಲ್ ಮಳೆ ಬೆಂಗಳೂರಲ್ಲಿ, ಫುಲ್ ಗಲೀಜಾಗ್ಬಿಟ್ಟೈತೆ. ಇದು ನೋಡಿ ಬ್ಯಾಟ್ರಿ ಯಾವ ಥರ ಆಗಿದೆ ಅಂತ ಬ್ಯಾಟ್ರಿ ಕೊಟ್ಟಿದ್ದಾರೆ. ಇವ್ರು ಬಾಕ್ಸ್ ಮಾಡ್ಕೊಂಡಿದ್ದಾರೆ ಸೇಫ್ಟಿ ಇರಲಿ ಅಂತ. ಹಾಗೆ ಇಲ್ಲಿ ಪಕ್ಕಕ್ಕೆ ಕಟೌಟ್ರ್ ಕೊಟ್ಟಿದ್ದಾರೆ ನೋಡಿ, ಕಟೌಟ್ರ್ ಬರುತ್ತೆ.
ನೀವು ನೋಡಿದ್ರೆ ಇಲ್ಲಿ ಡೆಫ್ ಆಯಿಲ್ ಕೊಟ್ಟಿದ್ದಾರೆ ನೋಡಿ. Def urea ten point five litre ಬರುತ್ತೆ ಫುಲ್ ಟ್ಯಾಂಕ್ ಇದು. ಇಲ್ಲಿ ಇಂಡಿಕೇಶನ್ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಒಳಗಡೆ ಕೂಡ ಇಂಡಿಕೇಟರ್ ಆಗುತ್ತೆ, ಎಷ್ಟಿದೆ ಎಷ್ಟಿಲ್ಲ ಅಂತ ಗೊತ್ತಾಗುತ್ತೆ. ಹಂಗೆ ಕೆಳಗಡೆ ಇಲ್ಲಿ ಒಳಗಡೆ ನೋಡಿದ್ರೆ ಕಾಣಿಸ್ತಿದೆಯಾ, ಡೀಸೆಲ್ ಟ್ಯಾಂಕ್ ಕೊಟ್ಟಿದ್ದಾರೆ ನೋಡಿ, ಸೆಂಟ್ರಲ್ ಕೊಟ್ಟಿದ್ದಾರೆ ಡೀಸೆಲ್ ಟ್ಯಾಂಕು. ಸೇಫ್ಟಿ ಚೆನ್ನಾಗಿರುತ್ತೆ, ಹಾಗೆ ಬ್ಯಾಲೆನ್ಸ್ ಕೂಡ ಇರುತ್ತೆ ಗಾಡಿಗೆ ಇದು. ಈಗ ಇಲ್ಲಿ ಬಂದ್ರೆ ಮಡ್ಗಾಡ್ ಕೊಟ್ಟಿದ್ದಾರೆ ನೋಡಿ, ಬ್ಲ್ಯಾಕ್ ಕಲರ್ ಇದೆ ಮಡ್ಗಾಡು ಬ್ಯಾಕ್ ಸೈಡಲ್ಲಿ. ಇದು ಡೀಸೆಲ್ದು ಲಾಕ್ ಕೊಟ್ಟಿದ್ದಾರೆ ಡೀಸೆಲ್ಗೆ. ಬನ್ನಿ, ಇದರ ರೇರ್ ವ್ಯೂ ಯಾವ ಥರ ಇದೆ ಅಂತ ನೋಡೋಣ. ರೇರ್ ವ್ಯೂ ಈ ಥರ ಇದೆ ನೋಡಿ. ಕಂಟೈನರ್ ಬಾಡಿ ಆಗಿರೋದ್ರಿಂದ ಫುಲ್ ಪ್ಯಾಕ್ ಬರುತ್ತೆ. ಎರಡು ವಿಂಡೋ ಬಿಟ್ಟಿದ್ದಾರೆ ಇವರು ಗಾಳಿ ಆಡೋಕ್ಕೆ. ಯಾರಾದರೂ ಇದ್ರ ಒಳಗಡೆ ನೋಡ್ಕೊಂಡು ಬರೋಣ ಬನ್ನಿ ಒಳಗಡೆ. ಜಾಳಿ ಎಲ್ಲ ಲಾಕ್ ಕೂಡ ಕೊಟ್ಟಿದ್ದಾರೆ ನೋಡಿ, ಈ ಥರ ಇದೆ ಒಳಗಡೆ ಎಲ್ಲ. ಬನ್ನಿ ನೋಡೋಣ. ಇದು ಬೋರ್ಡ್ ಬಾಡಿ ಉದ್ದ ಕೊಟ್ಟಿದ್ದಾರೆ. ಇದ್ರದ್ದು ಉದ್ದ ಏಟ್ ಪಾಯಿಂಟ್ ಟೂ ಫೀಟ್ ಬರುತ್ತೆ, ಅಗಲ ಬಂದು ಫೋರ್ ಪಾಯಿಂಟ್ ನೈನ್ ಫೀಟ್ ಬರುತ್ತೆ. ಇದ್ರ ಲೋಡ್ ಬಾಡಿ ಜಾಸ್ತಿ ಮಾಡೋದಲ್ಲದೆ ಇದ್ರ ಪೇ ಲೋಡ್ ಕೂಡ ಜಾಸ್ತಿ ಮಾಡಿದ್ದಾರೆ. ಇದ್ರ ಪೇ ಲೋಡ್ ಬಂದು ಕಂಪನಿಯಿಂದ ನೈನ್ ಹಂಡ್ರೆಡ್ ಕೆ ಜಿ ಬರುತ್ತೆ. ನೀವು ಎಷ್ಟಾದರೂ ಹಾಕೋಬೋದು, ಇನ್ನೂ ಮೇಲೆ ಜಾಸ್ತಿ ಆಗೇ ಹಾಕ್ತಾರೆ ಎಲ್ಲ. ಆಮೇಲೆ ಇದ್ರ ಗ್ರಾಸ್ ವೇಟ್ ಕೂ ನೋಡೋದಾದರೆ ಪೇ ಲೋಡ್ ಜಾಸ್ತಿ ಆದರೆ ಗ್ರಾಸ್ ವೇಟ್ ಕೂಡ ಜಾಸ್ತಿ ಆಗಿರುತ್ತೆ. ಇದ್ರ ಗ್ರಾಸ್ ವೇಟ್ ಬಂದು ಸಾವಿರದ ಒಂಬೈನೂರ ಐವತ್ತು ಕೆ ಜಿ ಬರುತ್ತೆ ಜಿ ವಿ ಡಬ್ಲ್ಯೂ. ಇಲ್ಲಿ ನೋಡಿ ವಿಂಡೋ ಇದೆ, ಬ್ಯಾಕ್ ಸೈಡ್ ವ್ಯೂಗೆ ವಿಂಡೋ ಕೊಟ್ಟಿದ್ದಾರೆ. ಇವ್ರು ಜಾಳಿ ಹಾಕ್ಸಿದ್ದಾರೆ ನೋಡಿ, ಫುಲ್ ಬ್ಲ್ಯಾಕ್ ಕಲರಲ್ಲಿದೆ ಇದು ನೋಡಿ, ಈ ಥರ ಇದೆ ಫುಲ್ಲು. ಬನ್ನಿ ನೋಡೋಣ ಹಿಂಗೆ ಕೆಳಗಡೆ ಯಾವ ಥರ ಇದೆ ಅಂತ. ನೋಡಿ ಹಿಂಗೆ ರೇರಲ್ಲಿ ಬಂದರೆ ಅದಾದರೆ ಇಲ್ಲಿ ಇಂಡಿಕೇಟ್ರು, ಬ್ರೇಕ್ ಲ್ಯಾಂಪ್ ಕೊಟ್ಟಿದ್ದಾರೆ. ಇಲ್ಲಿ ಸೆನ್ಸರ್ ಬರುತ್ತೆ ನೋಡಿ, ರಿವರ್ಸ್ ಸೆನ್ಸರು ಈ ಕಡೆ ಒಂದು ಕೊಟ್ಟಿದ್ದಾರೆ, ಇಲ್ಲಿ ಬದಿಗೊಂದು ಕೊಟ್ಟಿದ್ದಾರೆ. ಇದ್ರೆ ಮಾಡ್ಕೋಬೋದು. ಚೆನ್ನಾಗಿ ಕಟ್ಟಿದ್ದಾರೆ ಬಾಡಿನ, ಏನು ತೊಂದರೆ ಇಲ್ಲ. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಈ ಕಡೆಗೆ ನೋಡೋಣ ಯಾವ ಥರ ಇದೆ ಅಂತ. ಸೇಮ್ ಇದೆ. ಇಲ್ಲೂ ನೋಡಿ, ಈ ಕಡೆ ಬಂದರೆ ಇಲ್ಲಿ ಮೆಡಗಾಡಿದೆ. ಇಲ್ಲಿ ಕೆಳಗಡೆ ನೋಡೋದು, ಇಲ್ಲಿ ಸೈಲೆನ್ಸರ್ ಕೊಟ್ಟಿದ್ದಾರೆ ನೋಡಿ, ಕೆಳಗಡೆ ಇದೆ ಸೈಲೆನ್ಸರು. ಇದು ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಂಗೆ ಪಕ್ಕಕ್ಕೆ ನೋಡೋದಾದರೆ ಇಲ್ಲಿ ಏರ್ ಫಿಲ್ಟರ್ ಕೊಟ್ಟಿದ್ದಾರೆ ನೋಡಿ, ಏರ್ ಫಿಲ್ಟ್ರು. ಇದರ ಏರ್ ಹಾಸ್ಟೆಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮೇಲೆ ಇದೆ. ಗಾಡಿ ಇಂಜಿನ್ ಬಗ್ಗೆ ಮಾತಾಡಬೇಕಾದ್ರೆ ಕಾಮನ್ ರೈಲ್ ಡೀಸೆಲ್ ಇಂಜಿನ್ ಬರುತ್ತೆ. Eight hundred C C two cylinder ಜೊತೆಗೆ thirty five H P power generate ಮಾಡುತ್ತೆ. ಹಾಗೆ eighty five N M torque use ಆಗುತ್ತೆ. ಹಾಗೆ ಮೈಲೇಜ್ ಬಗ್ಗೆ ಮಾತಾಡೋದಾದರೆ ಕಂಪ್ನಿಯಿಂದ ಸಿಕ್ಸ್ಟೀನ್ ಟು ಏಯ್ಟೀನ್ ಹೇಳ್ತಾರೆ. ಭರವಸೆಗೆ ಇನ್ನೊಂದು ಹೆಸರು ಟಾಟಾ, ಅದು ನಿಮ್ಗೆ ಗೊತ್ತಿರೋದೆ.
ಬನ್ನಿ ಆಗಿದ್ರೆ ಒಳಗಡೆ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ. ನೋಡಿ, ನಾನು ಬಂದು ಇಲ್ಲಿ ಡ್ರೈವಿಂಗ್ ಸೀಟ್ ಮೇಲೆ ಕೂತಿದ್ದೀನಿ. ಇದು ತುಂಬ ಕಂಫರ್ಟೇಬಲ್ ಇದೆ ಡ್ರೈವಿಂಗ್ ಸೀಟ್ ಇದು. ಇದು ಸ್ಟೇರಿಂಗ್ ಈ ಥರ ಬರುತ್ತೆ ನೋಡಿ. ಇದು ಪವರ್ ಸ್ಟೇರಿಂಗ್ ಬರಲ್ಲ, ನಾರ್ಮಲ್ ಸ್ಟೇರಿಂಗು. ಟಾಟಾ ಲೋಗೋ ಕೊಟ್ಟಿದ್ದಾರೆ, ಕ್ರೋಮಲ್ಲಿದೆ ಇದು. ಆಮೇಲೆ ಇದು ಮೀಟ್ರು, ಇಲ್ಲಿ ಚೆಕ್ ಇಲ್ಲಿ ನೋಡಿ, ಇದು ಸ್ಪೀಡೋ ಮೀಟ್ರ್ ಇಲ್ಲಿ ಬರುತ್ತೆ. ಇದು ಹೀಟು, ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಓಡಿರೋ ಗಾಡಿ ಓಡಿರೋ kilometres fourteen thousand four twenty five kilometres run ಆಗಿದೆ ಈ ಗಾಡಿ. ಫ್ಯೂಲ್ ಇಂಡಿಕೇಟ್ರು, ಇದು ಡೆಫು ಅಂದರೆ ಆ್ಯಡ್ ಬ್ಲೂ ಅಂತಿರಲ್ಲ ಅದು. ಅದ್ರ ಪಕ್ಕಕ್ಕೆ ಬಂದರೆ ಇಲ್ಲಿ ಹೆಡ್ ಲ್ಯಾಂಪ್ ಸೆಟ್ಟಿಂಗ್ ಕೊಟ್ಟಿದ್ದಾರೆ ನೋಡಿ, ತ್ರೀ ಇದು ಇದೆ ಇದರಲ್ಲಿ. ಆಮೇಲೆ ಇಲ್ಲಿ ಬಂದು ಇದು ಒಂದು ನಿಮಿಷ, ಹಾಂ ಇದು ಬಂದು ಬ್ರೇಕ್ ಆಯಿಲ್ ಕೊಟ್ಟಿದ್ದಾರೆ. ಇಲ್ಲಿ ಬ್ರೇಕ್ ಆಯಿಲ್ಗೆ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿ ರೆಗ್ಯುಲರ್ ಆಗಿ ಬಂದರೆ ಇಲ್ಲಿ ಎಕ್ಸಲೇಟ್ರು, ಕ್ಲಚ್ಚು, ಬ್ರೇಕ್ ಕೊಟ್ಟಿದ್ದಾರೆ. ಸ್ಟೇರಿಂಗ್ ಈ ಥರ ಬರುತ್ತೆ, ಬೇರೆ ಏನಿಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಬಂದು ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದಾರೆ ನೋಡಿ, ಫೈವ್ ವೋಲ್ಟ್ದು ಟೂ ಅಂಪೇರ್ ಇದೆ, ಟೂ ಪಾಯಿಂಟ್ ಫೋರು. ಇಲ್ಲಿ ಆಂಪ್ಲಿಫೈಯರ್ ನೀವು ಬೇಕಿದ್ರೆ ಹಾಕೋಬಹುದು ಟೇಪ್ನ, ಇಲ್ಲಾಂದ್ರೆ ಬಿಡ್ಬೋದು. ಸ್ಪೇಸ್ ಕೊಟ್ಟಿದ್ದಾರೆ. ಇದು ಆ್ಯಡ್ ಬ್ಲೂದು. ಇಲ್ಲಿ ಈಕೋ ಮೋಡು, ನಾರ್ಮಲ್ ಮೋಡು ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಈಕೋ ಮೋಡ್ ಮೈಲೇಜ್ ಚೆನ್ನಾಗಿ ಕೊಡುತ್ತೆ ನೀವು ಖಾಲಿ ಗಾಡೀಲಿ. ಆಮೇಲೆ ಚಿಕ್ಕ ಸ್ಪೇಸ್ ಕೊಟ್ಟಿದ್ದಾರೆ ಇಲ್ಲಿ ಏನಾದರೂ ಸಾಮಾನುಗಳು ಇಟ್ಕೊಳ್ಳೋಕೆ. ಈ ಕಡೆ ಬಂದ್ರೆ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸ್ಪೇಸ್ ತುಂಬಾ ಚೆನ್ನಾಗಿದೆ ಏನಾದರೂ ಸಾಮಾನುಗಳು ಇಟ್ಕೊಳ್ಳೋಕೆ. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ. ಇದು ಬಂದು ನಿಮ್ದು ಕೂಲ್ ಅಂತದು, ಕೂಲ್ ಅಂತ ಹಾಕಕ್ಕೆ ಸ್ಪೇಸ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲೋ ಸ್ಪೇಸ್ನ ಎಲ್ಲ ತುಂಬಾ ಚೆನ್ನಾಗಿ ಕವರ್ ಮಾಡ್ಕೊಂಡಿದ್ದಾರೆ ಈ ಗಾಡಿಲಿ. ಇಲ್ಲಿ ಬರುತ್ತೆ ನೋಡಿ ಕೂಲಂಟ್ ಬಾಕ್ಸು, ಇಲ್ಲಿ ಬರುತ್ತೆ ನೋಡಿ, ಇದು ಕೂಲಂಟು. ಈ ಕಡೆಗೆ ಬರೋದಾದ್ರೆ ಇಲ್ಲಿ ಮೇ ಇದು ರೇರ್ ವ್ಯೂ ಮಿರರ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಲ್ಯಾಂಪ್ ಕೊಟ್ಟಿದ್ದಾರೆ. ಇದು ಲ್ಯಾಂಪು ತುಂಬ ಚೆನ್ನಾಗಿದೆ, ಲ್ಯಾಂಪ್ ಕೂಡ ಲ್ಯಾಂಪ್ ಕೂಡ ತುಂಬ ಚೆನ್ನಾಗಿದೆ ಇದು ನೋಡಿ. ಇದು ರೇರ್ ವ್ಯೂ ಮಿರರು. ಇದರಲ್ಲಿ ನಾರ್ಮಲ್ ಆಗಿ ಬರುತ್ತೆ, ಏನು ಪವರ್ ವಿಂಡೋ ಏನು ಬರಲ್ಲ, ಮ್ಯಾನ್ಯುವಲ್ ಆಗಿರೋದು. ಇದು ಡೋರ್ ಲಾಕ್ದು, ಇದು ಒಂದು ಹ್ಯಾಂಡಲ್ಲು, ಡೋರ್ ಹ್ಯಾಂಡಲ್ಲು. ಇಲ್ಲಿ ನೋಡಿ, ಇಲ್ಲಿ ಒಂದು ಜಾಲಿ ಥರ ಕೊಟ್ಟಿದ್ದಾರೆ, ಏನಾದರೂ ಇಟ್ಕೊಳ್ಳೋಕ್ಕೆ ಈ ಥರ ಇರುತ್ತೆ. ಇದು ಫುಲ್ ಸ್ಪೇಸ್ ಇದೆ ಇಲ್ಲಿ. ಇಂಜಿನ್ನು ಗೇರ್ ಲಿವರ್ ಬಂದು ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಇದು, ಕಾಣಿಸ್ತಾ ಇಲ್ವಾ ನೋಡಿ. ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಇದು ನೋಡಿ, ಕಾಣಿಸ್ತಿದ್ಯಾ? ಹಾಂ ನೋಡಿ, ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ. ನೋಡ್ತಾರಲ್ಲ ಪೂರ್ತಿ ಗಾಡಿನ, ಗಾಡಿ ಈ ಥರ ಇದೆ. ಟಾಟಾ ಮೋಟರ್ಸಲ್ಲೇ ತುಂಬ ಹೆಸರು ಮಾಡಿರುವಂಥ ಗಾಡಿ ಇದು. ಚಿಕ್ಕ ಆನೆ ಅಂತ ಕರೀತಾರೆ ಹಿಂದಿಲಿ, ಚೋಟಾ ಹತ್ತಿ ಅಂತ. ಅಷ್ಟು ಪವರ್ ಇದೆ ಗಾಡೀಲಿ. ಯಾರ್ಯಾರು ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.
ಬನ್ನಿ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ, ಮತ್ತೆ ಸಿಗೋಣ. Bye friends.